ಲಕ್ಷ್ಮೀದೇವಿ ಹಾಗೂ ದುರ್ಗಾದೇವಿ ಹಾಗೂ ದ್ಯಾಮವ್ವ ದೇವಿಯರ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ, ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್ ಹತ್ತನೇ ತಾರೀಕಿನಂದು ಗ್ರಾಮದೇವಿಯರ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ಈ ಕಮಿಟಿ ಸೇರಲಾಗಿದೆ. ಅದಕ್ಕಿಂತ ಪೂರ್ವದಲ್ಲಿ ಮೊದಲು ಐದು ವಾರ ಹಿಡಿಯುವಂತ ಕಾರ್ಯಕ್ರಮವನ್ನ ಗ್ರಾಮದ ಎಲ್ಲಾ ಹಿರಿಯರು ನೇಮಿಸಿದ್ದಾರೆ. ಅದೇ ಪ್ರಕಾರ ಫೆಬ್ರವರಿ ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತಾರನೇ ತಾರೀಕು ಮೊದಲನೇ ವಾ ಮೊದಲನೇ ವಾರ, ಮಂಗಳವಾರ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಎರಡನೇ ವಾರ, ಮಂಗಳವಾರ ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಮೂರನೇ ವಾರ ಹಾಗೂ ಶುಕ್ರವಾರ ಇಪ್ಪತ್ತು ಎರಡು ಎರಡ್ ಸಾವಿರದ ಇಪ್ಪತ್ತಾರು ನಾಲ್ಕನೇ ವಾರ, ಮಂಗಳವಾರ ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಐದನೇ ವಾರ. ಈ ಪ್ರಕಾರವಾಗಿ ಮೊದಲು ದೇವಿಯರ ಉಡಿ ತುಂಬುವ ಕಾರ್ಯಕ್ರಮದ ಜೊತೆಗೆ ವಾರವನ್ನು ಹಿಡಿದು ಗ್ರಾಮದ ಎಲ್ಲ ದೇವತೆಗಳನ್ನ ಶಾಂತಿಪೂರ್ವಕವಾಗಿ ಈ ವಾರವನ್ನು ನೆರವೇರಿಸಲಾಗುವುದು. ಆ ನಂತರ ಹತ್ತನೇ ತಾರೀಕಿಗೆ, ಮಾರ್ಚ್ ಹತ್ತನೇ ತಾರೀಕು ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ರಥೋತ್ಸವ. ಈ ರಥೋತ್ಸವವು ಲಕ್ಷ್ಮೀದೇವಿ ದೇವಸ್ಥಾನದಿಂದ ಹನುಮಂತ ದೇವರ ದೇವಸ್ಥಾನಕ್ಕೆ ಪ್ರಥಮವಾಗಿ ಮೊದಲನೇ ದಿವಸ ಹೋಗಿ ಅಲ್ಲಿ ಸ್ಥಾಪನೆಗೊಳ್ಳುತ್ತದೆ. ಅದೇ ಪ್ರಕಾರ ಬುಧವಾರ ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ತಾರರಂದು ರಥೋತ್ಸವ ಹನುಮಂತ ದೇವರ ಗುಡಿಯಿಂದ ಉದ್ದಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿ ಸ್ಥಾಪನೆಯಾಗುವುದು ಸಾಯಂಕಾಲ ನಾಲ್ಕರ ನಂತರ. ಅದೇ ಪ್ರಕಾರ ಗುರುವಾರ ಹನ್ನೆರಡು ಮೂರು ಎರಡ್ ಸಾವಿರದ ಇಪ್ಪತ್ತಾರರಂದು ರಥೋತ್ಸವ ಉದ್ದಮ್ಮ ದೇವಿ ದೇವಸ್ಥಾನದಿಂದ ಬಸವೇಶ್ವರ ದೇವಸ್ಥಾನಕ್ಕೆ ಬಂದು ಸ್ಥಾಪನೆಗೊಳ್ಳುವುದು. ಅದೇ ಪ್ರಕಾರ ಶುಕ್ರವಾರ ಗುಡಿ ದೇವಸ್ಥಾನದಿಂದ ಲಕ್ಷ್ಮೀ ಗುಡಿಗೆ ಸ್ಥಾಪನೆಯಾಗಿ ಹಾಗೂ ಶನಿವಾರ ದಿನಾಂಕ ಕಳಸ ಇಳಿಸುವ ಕಾರ್ಯಕ್ರಮ ಇರುತ್ತದೆ. ಈ ಪ್ರಕಾರವಾಗಿ ಜಾತ್ರಾ ಕಾರ್ಯಕ್ರಮವನ್ನ ಗುರು ಹಿರಿಯರು ಹಾಗೂ ಗ್ರಾಮದ ಎಲ್ಲ ನಾಗರಿಕರು ನೇಮಿಸಿರುತ್ತಾರೆ. ಹಾಗೂ ಹಾಗೂ ಎಲ್ಲಿ ತೇರು ಸ್ಥಾಪನೆಗೊಳ್ಳುತ್ತದೆ ಅಲ್ಲಿ ದಿನಾಲು ಮತ್ತು ಪ್ರಸಾದ ವ್ಯವಸ್ಥೆ ಇರುತ್ತದೆ ಅಂತ ಕಮಿಟಿಯವರು ನಿರ್ಣಯ ತೆಗೆದುಕೊಂಡಿರ್ತಾರೆ. ಇಷ್ಟು.
ಮೂರ್ತಿ ಹೊಸದಾಗಿ ಮಾಡಿದ್ದಾರೆ. ಆ ಮೂರ್ತಿಯನ್ನು ಮೊದಲಿಗೆ ನಾವು ಮೂವತ್ತನೇ ತಾರೀಕು ಸೀಮೆಗೆ ತಂದು, ಸೀಮೆಯಿಂದ ಗುಡಿ ಗುಡಿ ಹತ್ತಿರ ತಂದು ಮೂರು ದಿನ ಹೋಮ ಹವನಗಳನ್ನು ಮಾಡಿ ಮತ್ತು ಪ್ರಸಾದವನ್ನು ಇಡುತ್ತೇವೆ. ಮೂವತ್ತನೇ ತಾರೀಕು ಪ್ರಸಾದ ಹಾಗೂ ಮೂವತ್ತೊಂದನೇ ತಾರೀಕು ಪ್ರಸಾದ, ಒಂದನೇ ತಾರೀಕು ಪ್ರತಿಷ್ಠಾನ ಮಾಡಲಾಗುವುದು. ಪ್ರಸಾದ ವ್ಯವಸ್ಥೆ ಶ್ರೀ ಶಿವಾನಂದ ಲೋಕನ್ನವರ್, ಶ್ರೀ ಅಶೋಕ್ ಪರು ಅಶೋಕ್ ಪಾಟೀಲ್, ಶ್ರೀ ಮಹಾದೇವ್ ಸಗಲೋದ್, ಈ ಎಲ್ಲ ಮಹನೀಯರು ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ತದನಂತರ ಲಕ್ಷ್ಮೀ ದೇವಿ ಜಾತ್ರೆಯ ಪ್ರಯುಕ್ತ ಕಾರ್ಯಕ್ರಮಗಳು ಮುಂದುವರಿಯುತ್ತವೆ. ಎಲ್ಲರೂ ಕೌಜಲಗಿ ಗ್ರಾಮದ ಹಾಗೂ ಸಮಸ್ತ ಬಂಧುಗಳು ಈ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಸಹಾಯ ಮಾಡಿ ಎಲ್ಲರೂ ಹೋದಂತ ಇಲ್ಲಿಂದ ಕೌಜಲಗಿಯಿಂದ ಏನು ಮದುವೆಯಾಗಿ ಹೋದಂತ ಹೆಣ್ಣು ಮಕ್ಕಳು ಸಹ ದೇಣಿಗೆಯನ್ನು ಕೊಡಬೇಕಾಗ್ತದೆ. ಆ ಆ ದೇಣಿಗೆಯನ್ನು ಕೊಟ್ಟು ಉಡಿ ತುಂಬಿಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ.
ಗ್ರಾಮದೇವಿಯ ಜಾತ್ರೆಯನ್ನ ಬಹಳ ವಿಜೃಂಭಣೆಯಿಂದ ಹಿಂದೆ ಆಚರಿಸಿಕೊಂಡು ಬಂದಿದ್ದಾರೆ. ಅದೇ ಪ್ರಕಾರ ಈ ಸಲವೂ ಕೂಡ ಅಂದ್ರೆ ನಾವು ಮ- ಐದು ವರ್ಷದ ಹಿಂದೆ ಮಾಡಬೇಕಾಗಿತ್ತು. ಆ ಕರೋನಾ ಬಂದದ್ರಿಂದ ಆ ಕರೋನಾ ಸಲುವಾಗಿ ಜಾತ್ರೆ ಮುಂದೆ ಹೋಗ್ಕೇಸಿಂದ ಬಹುಶಃ ಇದು ಒಂಬತ್ತನೇ ವರ್ಷ ಅಲ್ರಿ?
ಹಾಗೂ ಆಗೈತೆ, ಹಾಗೂ ಆಗೈತೆ, ಸ್ವಲ್ಪ ಸಿಂಪಲ್ ಆಗೈತೆ.
ಹಾ ಹಾ. ಹಿಂಗ ಈ ಸಲ ಸ್ವಲ್ಪ ಜಾತ್ರೆ ಲೇಟ್ ಆಯ್ತು. ಈ ಸಲ ಬಹಳ ಅದ್ಧೂರಿಯಿಂದ ಈ ಜಾತ್ರೆಯನ್ನು ಮಾಡಬೇಕು ಅಂತ ಹೇಳ್ಕೇಸಿಂದ ಊರಿನ ಎಲ್ಲಾ ಹಿರಿಯರು ಕೂಡ್ಕೊಂಡ ವಿಚಾರ ವಿನಿಮಯ ಮಾಡ್ತಾ ಇದ್ದಾರೆ. ಅದೇ ಪ್ರಕಾರ ನಂದು ಪ್ರಾರ್ಥನೆ ಇಷ್ಟೇ, ಯಾಕಂದ್ರೆ ಒಬ್ಬರೇ ಒಂದ ಕೈಲಿ ಚಪ್ಪಾಳೆ ತಟ್ಟಿದ್ರೆ ಆಗುದಿಲ್ಲ, ಎಲ್ಲ ಎರಡೂ ಕೈಲಿ ಚಪ್ಪಾಳೆ ತಟ್ಟಿದ್ರೆ ಆಗ್ತೈತಿ. ಅದಕ್ಕಾಗಿ ಇಲ್ಲಿ ಜಾತಿ ಮತ ಪಂಥ ಅನ್ನೋದು ಯಾವುದೂ ಬರಬಾರ್ದು. ಯಾಕಂದ್ರೆ ಇದು ಗ್ರಾಮ ದೇವರ ಜಾತ್ರೆ. ಅದಕ್ಕೆ ಗ್ರಾಮ ದೇವರ ಜಾತ್ರೆ ಅಂಗವಾಗಿ ಎಲ್ಲರೂ ಕೂಡ ಅದರಲ್ಲಿ ಅಷ್ಟೇ ಉತ್ಸಾಹದಿಂದ ಭಾಗಿಯಾಗಿ ಆ ಜಾತ್ರೆ ಯಶಸ್ವಿಯಾಗಿ ನೆರವೇರುವಂತೆ ಆ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈಗಾಗಲೇ ಈ ಜಾತ್ರೆಯನ್ನು ಮಾಡಬೇಕಾದ್ರೆ ಸಾಕಷ್ಟು ಹಣಕಾಸಿನ ವ್ಯವಸ್ಥೆಯು ಕೂಡ ಬೇಕು. ಅದಕ್ಕಾಗಿ ಈಗಾಗಲೇ ತಾವು ಅನೇಕ ಹಿರಿಯರು ಇಲ್ಲಿ ಆ, ತಾ- ತಾವು ಎಷ್ಟೆಷ್ಟು ಕೊಡ್ಬೇಕು ಅನ್ನೋದನ್ನು ವಾಗ್ದಾನಗಳನ್ನು ಕೂಡ ಮಾಡಿದ್ದಾರೆ. ಆ ವಾಗ್ದಾನದ ಪ್ರಕಾರ ದಯಮಾಡಿ ಎಲ್ಲರೂ ನಾಳೆ ಅಥವಾ ನಾಳದ ಎರಡು ಎರಡು ದಿವಸದ ಒಳಗಾಗಿ ಆ ತಾವು ವಾಗ್ದಾನ ಮಾಡಿದಂತಹ ಹಣವನ್ನ ಈ ಆ, ಜಾತ್ರಾ ಸಮಿತಿ ಒಪ್ಪಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಅದೇ ಪ್ರಕಾರ ಈಗೆಲ್ಲಾ ಹಿರಿಯರು ಕೂಡ್ಕೊಂಡು ಇಲ್ಲಿ ಏನ್ ಮಾಡ್ತಾರಂತಂದ್ರ ಪ್ರತಿ ಮನೆಗೆ ಒಂದ್ ಸಾವಿರ ರೂಪಾಯಿ ಏನೋ ಕೊಡ್ಬೇಕು ಅಂತ ಹೇಳ್ಕೇಸಿಂದ ಆ, ಒಂದು ಇದನ್ನ ಮಾಡಿದಾರ ನ- ಕಟ್ ಅದಕ್ಕಾಗಿ ಅ- ಅದ್ರ ಸಲುವಾಗಿ ಆ ಆ ಒಂದು ಸಾವಿರ ರೂಪಾಯಿ ಕೊಟ್ಟದ್ದಕ್ಕೆ ಪಾವತಿಯನ್ನು ಕೊಡುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ಈ ಈ ದೇಣಿಗೆಯನ್ನ ಪಡೆಯುವ ಸಲುವಾಗಿ, ಈ ದೇಣಿಗೆಯನ್ನ ಆ, ಕೇಳುವ ಸಲುವಾಗಿ ಮನೆ ಮನೆಗೆ ಎಲ್ಲಾ ಹಿರಿಯರು ಹೋಗ್ಬೇಕು. ಹೋಗಿ ಕಿಸಿಂದ ಅದರಲ್ಲಿ ನೀ- ನಾ ಹೆಚ್ಚು ನೀ ಹೆಚ್ಚು ಅನ್ನುವಂಥ ಪ್ರಶ್ನೆ ಬರುದಿಲ್ಲ. ಯಾಕಂದ್ರೆ ಇದು ಊರು ಗ್ರಾಮ ದೇವರ ಜಾತ್ರೆ. ಎಲ್ಲ ಇಲ್ಲೇನು ಪಾರ್ಟಿ ಪಂಗಡ ಆಮೇಲೆ ಯಾವುದು ಆ ಈ ಜಾತಿ ಧರ್ಮ ಯಾವ ಇದರಲ್ಲಿ ಸಮ ಬ- ಬರುವುದಿಲ್ಲ. ಅದಕ್ಕಾಗಿ ಎಲ್ಲಾ ಜಾತಿಯವರು ಎಲ್ಲಾ ಧರ್ಮದವರು ಕೂಡ್ಕೊಂಡು ಈ ಜಾತ್ರೆಯನ್ನು ಬಹಳ ಯಶಸ್ವಿಯಾಗಿ ಮಾಡಬೇಕು. ಅಂದ್ರ ಈ ಗೋಕಾಕ್ ತಾಲೂಕಿನ ಪೂರ್ವ ಭಾಗದಲ್ಲಿ ಈ ಕೌಜಲಗಿ ಮಹಾಲಕ್ಷ್ಮೀ ದೇವಿ ಜಾತ್ರೆ ಅಂದ್ರೆ ಬಹಳ ಪ್ರಸಿದ್ಧವಾದಂತಹ ಒಂದು ಜಾತ್ರೆ ಅಂತ ಹೇಳ್ಕೇಸಿಂದ ಹೆಸರುವಾಸಿಯಾಗುವಂಗ್ ಮಾಡ್ಬೇಕಾಗಿದ್ರೆ ಇಲ್ಲಿ ಸಾಕಷ್ಟು ಜನ ಜಾತ್ರೆಗೆ ಪರ ಊರಿನಿಂದ ಬರತಕ್ಕಂತ ಆ ಅಂಗಡಿಗಳು ಬರ್ಬೇಕು. ಅಂಗ ಮತ್ತು ಈ ಸ- ಸರ್ಕಸ್ಸು, ಆಮೇಲೆ ಆಮೇಲೆ ಮನರಂಜನೆಯ ಕಾ- ಕಾರ್ಯಕ್ರಮದ ಕೆಲವೊಂದು ಆ, ಸಾಮಾನುಗಳು ಕೂಡ ಈ ಕೌಜಲಗಿಗೆ ಬಂದು ಇಲ್ಲಿ ತಾವು ಟೆಂಟ್ ಹೊಡೆದು ಇಲ್ಲಿ ಮನರಂಜನೆ ಕಾರ್ಯಕ್ರಮ ಹಾಗೂ ಜ- ಜಾತ್ರೆಯ ಅಂಗವಾಗಿ ಸರ್ಕಸ್ ಹಾಗೂ ಇನ್ನುಳಿದ ಎಲ್ಲ ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಯುವಂತೆ ಎಲ್ಲರೂ ಕೂಡ ಸಹಕಾರ ಮಾಡಬೇಕು.
ರೀತಿ ನಾವು ಕಟ್ಟ ಮಾಡಬೇಕು ಮತ್ತ ಯಾವ ರೀತಿ ಕಾರ್ಯಕ್ರಮಗಳನ್ನ ನಡೆಸಬೇಕು ಅನ್ನುವಂಥ ವಿಚಾರಗಳನ್ನು ಈಗಾಗಲೇ ಅನೇಕ ಹಿರಿಯರು ಹೇಳಿದ್ದಾರೆ. ಸೊ ಅದರ ಪ್ರಯುಕ್ತವಾಗಿ ನಾವು ಹೇಳೋದಿಷ್ಟೇ, ಫೆಬ್ರವರಿ ಮೂರನೇ ತಾರೀಕ ಮೊದಲನೇ ವಾರ, ಮಂಗಳವಾರ ಫೆಬ್ರವರಿ ಹತ್ತನೇ ತಾರೀಕಿಗೆ ಎರಡನೇ ವಾರ, ಹದಿನೇಳು ಎರಡಕ್ಕ ಮೂರನೇ ವಾರ, ಇಪ್ಪತ್ತು ಎರಡಕ್ಕ ಶುಕ್ರವಾರ ನಾಲ್ಕನೇ ವಾರ, ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಐದನೇ ವಾರ. ಈ ರೀತಿ ಕಟ್ಟ ವಾರಗಳನ್ನ ಮಾಡಿ ಕೌಜಲಗಿ ಗ್ರಾಮದಲ್ಲಿ ಐದು ವರ್ಷಕ್ಕೊಮ್ಮೆ ನಡೆಯುವಂತ ಇದು ಜಾತ್ರೆ. ಇದು ಹೋದ ಐದು ವರ್ಷದ ಹಿಂದೆ ಸ್ವಲ್ಪ ಆ, ಅನಾನುಕೂಲ ಆಗಿ ಜಾತ್ರೆ ಮಾಡಕ್ಕಾಗಿಲ್ಲ ನಮಗ. ಅದಕ್ಕ ಹತ್ತು ವರ್ಷದ ನಂತರ ನಡೆಯುವಂತ ಜಾತ್ರೆ. ಈಗ ತಾನೇ ಅನೇಕ ಹಿರಿಯರು ಹೇಳಿದಾರೆ, ಎಲ್ಲಾ ಕೌಜಲಗಿ ಗ್ರಾಮದ ಎಲ್ಲಾ ಸಮಾಜದ ಮುಖಂಡರು ಸೇರಿ, ಎಲ್ಲಾ ಸಮಾಜದ ಯುವಕರು ಸೇರಿ ಶಾಂತಿಯುತವಾಗಿ ಈ ಜಾತ್ರೆಯನ್ನ ಅತಿ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಈಗ ತಾನೇ ಹೇಳಿದಂಗ ನಮ್ಮ ವಿಶ್ವಕರ್ಮ ಸಮಾಜದವರು ದ್ಯಾಮವ್ವ ದೇವಿಯ ಒಂದು ಆ, ರೂಪರೇಷೆಗಳನ್ನ ಗುಡಿಯ ಜವಾಬ್ದಾರಿಯನ್ನು ಅವ್ರು ಮಾಡ್ತಾರ. ಆ ಒಂದು ಮೂರ್ತಿಯನ್ನ ಹೊಸದಾಗಿ ಮಾಡಿಸಿದಾರ. ಈಗ ತಾನೇ ಹಿರಿಯರು ಹೇಳಿದಾರ, ಮೂವತ್ತನೇ ತಾರೀಕಿಗೆ ನಮ್ಮ ಸಿರಿಗೆ ತರೋದು, ಜನವರಿ ಮೂವತ್ತನೇ ತಾರೀಕು ಅಲ್ಲಿ ತಂದು ಅವತ್ತ ಸಂಜೆ ನಾಲ್ಕಕ್ಕ ಮೆರವಣಿಗೆ ಮುಖಾಂತರ ಹೊತ್ತು ಮುಳುಗೋಕ್ಕಿಂತ ಮೊದಲು ದ್ಯಾಮವ್ವ ದೇವಿ ದೇವಸ್ಥಾನಕ್ಕೆ ಬರ್ಬೇಕದು ಮೂರ್ತಿ. ವಾದ್ಯಗಳೊಂದಿಗೆ ಮೆರವಣಿಗೆ ಮುಖಾಂತರ ಕೌಜಲಗಿ ಗ್ರಾಮ ಸಮಸ್ತ ಸಹೋದರಿಯರು ಕೂಡ್ಕೊಂಡ ಎಲ್ಲಾ ಕೌಜಲಗಿ ಗ್ರಾಮ ಸಮಸ್ತ ಹಿರಿಯರು ಮೆರವಣಿಗೆ ಮುಖಾಂತರ ಆ ದೇವ ದೇವಸ್ಥಾನ ಮೂರ್ತಿಯನ್ನ ನಾವು ದ್ಯಾಮ ದೇವಸ್ಥಾನಕ್ಕೆ ತರಬೇಕು. ಅವಾಗ ಏನು ಹೋಮ ಹವನ ಸ್ಟಾರ್ಟ್ ಆಕತಿ. ಮೂವತ್ತು, ಮೂವತ್ತೊಂದು, ಒಂದನೇ ತಾರೀಕು ಮೂರು ದಿನಗಳ ನಿರಂತರವಾಗಿ ಹೋಮ ಹವನ ನಡೀತಾ ಇರ್ತೈತಿ. ಅದರಲ್ಲಿ ಕೂಡ ಕೌಜಲಗಿ ಗ್ರಾಮದ ಸಮಸ್ತ ಜನತೆ ಅದರೊಳಗೆ ಭಾಗವಹಿಸಬೇಕು. ಅದರ ಜೊತೆಗೆ ಅಲ್ಲೇ ಪ್ರತಿದಿನನೂ ಹನ್ನೊಂದು ಹನ್ನೊಂದು ಜೋಡಿ ಆ ಹೋಮಕ್ಕ, ಮೂರು ದಿನನೂ ಹನ್ನೊಂದು ಹನ್ನೊಂದು ಜೋಡಿ ಅಂತ ಅವ್ರ ಆ, ನೀಲಕಂಠೇಶ್ವರ ಮಹಾರಾಜರು ಹೇಳಿದಾರೆ. ಎಲ್ಲರ ಗಬ್ಬನಿಗಿರಿ ಅಜ್ಜಾರ ಬಂದ ಅದನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡೋರ. ಆ ಇದ್ರೊಳಗ ಹನ್ನೊಂದು ಮಂದಿ ಅಂತ ಅವ್ರು ಬೇ- ಬೇಡಿಕೆ ಇಟ್ಟಾರ. ನಾವು ಹೆಚ್ಚಿಗೆ ಜನ ಆದ್ರೂನು ತಾವ್ ಯಾರು ಭಾಗವಹಿಸೋರು ಇದ್ದೀರಿ, ಅಲ್ಲಿ ಹೋಮಕ್ಕೆ ಯಾರು ಜೋಡಿ ಜೋಡಿ ತಾವು ಆ, ಕುಂಡಿರ್ತೀರಿ ದಂಪತಿಗಳು, ಅವ್ರು ಅದರಲ್ಲಿ ಭಾಗವಹಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಂಡು, ಇನ್ನೊಂದು ಮುಖ್ಯವಾಗಿ ನಾವೇನು ಭಂಡಾರ ಜಾತ್ರೆ ಮಾಡ್ತೀವಿ ಅಲ್ಲ, ಭಂಡಾರ ಹಾರಿಸೋದು ಕಡ್ಡಾಯವಾಗಿ ಅಂತಿಂತ ಹೊಲಸು ಭಂಡಾರ ಯಾರು ದಯಮಾಡಿ ತಮ್ಮಲ್ಲಿ ನಾವು ಕೈ ಮುಗಿದು ಕೇಳ್ಕೊಳ್ಳೋದನ್ನ, ಹೊಲಸು ಭಂಡಾರನ ಯಾರೂ ತೂರಬಾರ್ದು. ಒಳ್ಳೆಯ ಭಂಡಾರ ಇರಬೇಕು. ಕಮಿಟಿಯವ್ರಿಗೆ ಒಂದು ಭಂಡಾರ ತರಿಸ್ಬೇಕಂತ ವಿಚಾರ ಕೂಡ ಇದೆ. ಅದನ್ನ ತಾವೆಲ್ಲರೂ ತಗೊಂಡು ತಾವು ಆ, ಭಂಡಾರ ಆಡ್ಬೇಕಂತ ವಿಚಾರ ಐತಿ. ಅದರ ಜೊತೆಗೆ ಬೇರೆ ಊರುಗಳಿಂದ ಏನು ಬಸ್ಸಿನೊಳಗೆ ಹೋಗ್ತಿರ್ತಾರೋ, ಪ್ರೀತಿಯಿಂದ ಏನು ಬ- ಭಂಡಾರ ಹಚ್ತೀರಿ ಅದು ಮಾತ್ರ ಯೋಗ್ಯ. ಅತಿ ನಾವು ಒಳಗೆ ಹೋಗಿ ಬಸ್ಸಿನಾಗ ಹೋಗೋದು, ಬ್ಯಾರೆದವ್ರು ಹೋಗಿ ಅವ್ರ ತಲೆ ಮ್ಯಾಗ ಸುರೋದು, ಹಿಂಗೆಲ್ಲ ಮಾಡೋದು ಸ್ವಲ್ಪ ಸರಿ ಅಲ್ಲ ಅಂತ ನಮ್ಮ ಅಭಿಪ್ರಾಯ. ಶಾಂತ ರೀತಿಯಿಂದ ನಡಿಬೇಕಿದೆ ಜಾತ್ರೆ. ಅದಕ್ಕೆ ತಾವೆಲ್ಲರೂ ಕೂಡ ಭಾಗವಹಿಸಬೇಕು, ಶಾಂತ ರೀತಿಯಿಂದ ಮಾಡ್ಬೇಕು. ಇದೇ ಶಿವಾನಂದ ಲೋಕನವರು ಹೇಳಿದಂಗ ಕೊಪ್ಪಳದ ಗವಿ ಸಿದ್ದೇಶ್ವರ ಅಜ್ಜಾರ ಬರುವಂತ ತೊಂಬತ್ತೊಂಬತ್ತು ಪರ್ಸೆಂಟ್ ನಮ್ಗೆ ವಿಶ್ವಾಸ ಐತಿ ಅವ್ರು ಹೇಳಿದ ಪ್ರಕಾರ. ಅದಕ್ಕ ಒಂದು ಡೇಟ್ ಅನ್ನ ಹೊಂದಾಣಿಕೆ ಮಾಡ್ಕೊಂಡ ಬರುವಂತವ್ರಿದ್ದಾರೆ. ಅವ್ರು ಬಂದ್ರು ಕೂಡ ಕೌಜಲಗಿ ಗ್ರಾಮದ ಸಮಸ್ತ ಜನತೆ ಆ ಕಾರ್ಯಕ್ರಮಗಳನ್ನು ನಿಂತು ಯಶಸ್ವಿ ಮಾಡ್ಬೇಕು ನಾವೆಲ್ಲರೂ. ಯಾಕಂದ್ರ ಆ, ಬಿಜಾಪುರದ ಸಿದ್ದೇಶ್ವರ ಅಪ್ಪಾಜಿ ಅವ್ರನ್ನ ಬಿಟ್ರ ಗವಿ ಸಿದ್ದೇಶ್ವರ ಅಪ್ಪ ಅಂತ ನಮಗ ಅನ್ಸತೈತಿ. ಅದಕ್ಕ ಅಂತ ಒಂದು ಮಹಾತ್ಮರು ಬಂದು ನಮ್ಮಲ್ಲಿ ಪುರಾಣ ಪ್ರವಚನ ಮಾಡ್ತಿರ್ಬೇಕಾದ್ರ ನಾವೆಲ್ಲರೂ ಜವಾಬ್ದಾರಿಯಿಂದ ಏನು ಗಾಡಿಗಳ ಹಂಚೋದಾಗಿರ್ಬೋದು ಅಥವಾ ಜನರಿಗೆ ಯಾವುದೇ ರೀತಿ ತೊಂದರೆ ಆಗಲಾರ್ದಂಗ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲರೂ ಮುಂದೆ ನಿಂತು ಒಳ್ಳೆ ರೀತಿಯಿಂದ ಜಾತ್ರೆ ಮಾಡೋಣ ಅನ್ನುವಂತ ಮಾತನ್ನ ಹೇಳಿ, ಯಾವುದೇ ರೀತಿಯಿಂದ ತಂಟೆ ತಕರಾರು ಬಾರದಂತೆ ಎಲ್ಲಾ ಹಿರಿಯರು ಇದರಲ್ಲಿ ಮುಂದಾಳತ್ವ ವಹಿಸಬೇಕು. ನಾನು ನನ್ನ ಹಿಂದೆ ಸರ್ ಹೇಳಿದಾರೆ, ಮೇಲು ಕೀಳು ಅನ್ನೋದ ಎಲ್ಲಾರು ಹೊಂದಾಣಿಕೆಯಿಂದ ಆ, ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ನಡೆಸಿಕೊಡ್ಬೇಕಂತ ಎಲ್ಲರಲ್ಲಿ ನಾನು ವಿನಂತಿ ಮಾಡ್ಕೊಂಡ ನನ್ನ ಯಾರು
ಇದು ರೋಜಾ ಆಗಿರ್ತಾವು, ಉಪವಾಸ ಇರ್ತೀವಿ ನಾವು. ಉಪವಾಸ ಏಳು ಗಂಟೆ ತನಕ ಇರ್ತೀವಿ. ಉಪವಾಸ ಇದ್ರೂ ಸಹ ನಮ್ಮ ಪ್ರೀತಿ ವಿಶ್ವಾಸವನ್ನು ತೆಗೆದುಕೊಂಡು ನಮ್ಮ ನಾಯಕರಾದಂಥ ಶಿವಾನಂದ ಲೋಕಣ್ಣವರು ಹಾಗೂ ರವಿ ಪರಿಷತ್ತಿ, ನಮ್ಮ ಕಮಿಟಿಯ ಜಾತ್ರಾ ಕಮಿಟಿ ಎಲ್ಲ ಹಿರಿಯರು ನಮ್ಮ ಇರುವ ಕೌಜಲಗಿ ಗ್ರಾಮದಲ್ಲಿ ಇರುವಂತ ಮಸೀದಿಗಳಲ್ಲಿ ಭೇಟಿಯಾಗಿ ಎಲ್ಲರೂ ನಮ್ಮ ಸಲಹೆಗಳನ್ನು ತೆಗೆದುಕೊಂಡು, ನಮ್ಮ ಪ್ರೀತಿ ವಿಶ್ವಾಸವನ್ನು ತೆಗೆದುಕೊಂಡು ಈ ಜಾತ್ರೆಯಲ್ಲಿ ಭಾಗಿಯಾಗಬೇಕಂತ ಹೇಳಿಕೊಂಡಿದ್ದಾರೆ. ಅವರ ಪ್ರೀತಿ ವಿಶ್ವಾಸಕ್ಕೆ ಯಾವುದೇ ರೀತಿಯ ಕುಂದು ಕೊರತೆ ಕರಿಚುಕ್ಕೆ ಬಾರದ ಹಾಗೆ ನಡೆದುಕೊಂಡು, ಅವರ ಸದಾ ಪ್ರೀತಿಯನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಈ ಜಾತ್ರೆ ಅದ್- ಅತಿ ಯಶಸ್ವಿಯಿಂದ ಮಾಡುತ್ತೇವೆ ಎಂದು ನಾನು ಒಬ್ಬ ಅಲ್ಪಸಂಖ್ಯಾತ ವ್ಯಕ್ತಿ ಆಗಿದ್ದರೂ ಸಹ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಎಲ್ಲ ನಮ್ಮ ಊರ ಗಣ್ಯರು, ಇವರೆಲ್ಲರ ಪ್ರೀತಿ ವಿಶ್ವಾಸವನ್ನು ತೆಗೆದುಕೊಂಡು ನಮ್ಮ ನಾಯಕರಾದಂಥ ಬಾಲಚಂದ್ರನ ಜಾರಕಿಹೊಳಿ ಅವರು ಹಾಗ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಈ ಜಾತ್ರೆಯನ್ನು ಅತಿ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿ ನಿಮ್ಮ ಪ್ರೀತಿ ವಿಶ್ವಾಸವನ್ನು ಉಳಿಸಿಕೊಳ್ಳುತ್ತೇವೆ ಎಂದು ಹೇಳಿ ಲಕ್ಷ್ಮೀದೇವಿ ಪಾದಕ್ಕೆ ನಮಸ್ಕರಿಸಿ ನನ್ನ ಮಾತುಗಳಲ್ಲಿ ವಿರಾಮ ಹೇಳುತ್ತೇನೆ.